ರಾಮನಗರ ಮತ್ತು ಜಮಖಂಡಿ ಅಸೆಂಬ್ಲಿ ಕ್ಷೇತ್ರದ ಉಪಚುನಾವಣೆಗೆ ಕೇಂದ್ರ ಚುನಾವಣಾ ಆಯೋಗ ದಿನಾಂಕ ನಿಗದಿಪಡಿಸಿದೆ. ನವೆಂಬರ್ 3ರಂದು ಚುನಾವಣೆ ನಡೆಯಲಿದೆ. ಇದರ ಜೊತೆಗೆ ಅನಿರೀಕ್ಷಿತ ಎನ್ನುವಂತೆ 3 ಲೋಕಸಭಾ ಕ್ಷೇತ್ರಗಳ ಚುನಾವಣೆ ಕೂಡ ಅದೇ ದಿನ ನಿಗದಿಯಾಗಿದೆ. ಬಳ್ಳಾರಿಯಲ್ಲಿ ಶ್ರೀರಾಮುಲು, ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಮತ್ತು ಮಂಡ್ಯದಲ್ಲಿ ಸಿಎಸ್ ಪುಟ್ಟರಾಜು ವಿಧಾನಸಭೆಗೆ ಆಯ್ಕೆಯಾಗಿರೋದ್ರಿಂದ ಈ 3 ಕ್ಷೇತ್ರಗಳ ಚುನಾವಣೆಯು ನವೆಂಬರ್ 6ರಂದು ನಡೆಯಲಿದೆ. ಒಂದು ರೀತಿಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ 3 ಪಕ್ಷಗಳಿಗೆ ಈ ಚುನಾವಣೆ ಬೇಡವಾದ ಎಲೆಕ್ಷನ್. ಈ ಉಪಚುನಾವಣೆಯಲ್ಲಿಯೂ ಕಾಂಗ್ರೆಸ್ ಮತ್ತು ಜೆಡಿಎಸ್ ಹೊಂದಾಣಿಕೆ ಮುಂದುವರಿಯಲಿದೆ. ರಾಮನಗರ ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಜಮಖಂಡಿ, Bellary ಮತ್ತು Shimoga ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಇನ್ನು 4-5 ತಿಂಗಳಲ್ಲಿ ಸಾರ್ವತ್ರಿಕ ಚುನಾವಣೆ ಎದುರಾಗಲಿರೋದ್ರಿಂದ ಲೋಕಸಭಾ ಚುನಾವಣೆಯ ಮೇಲೆ 3 ಪಕ್ಷಗಳಿಗೆ ಉತ್ಸಾಹ ಇಲ್ಲದಿದ್ದರೂ ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ಅನಿವಾರ್ಯತೆ ಇಲ್ಲದೆ. ರಾಮನಗರ, ಜಮಖಂಡಿ ಕ್ಷೇತ್ರವನ್ನು ಹೊರತುಪಡಿಸಿ ಮಿಕ್ಕ 3 ಕಡೆ ಜೆಡಿಎಸ್, ಕಾಂಗ್ರೆಸ್ ಮತ್ತು ಬಿಜೆಪಿ ತಮ್ಮ ಅಭ್ಯರ್ಥಿಗಳ ಆಯ್ಕೆಯ ವಿಚಾರದಲ್ಲಿ ಇನ್ನೂ ಅಂತಿಮ ನಿರ್ಧಾರ ತೆಗೆದುಕೊಂಡಿಲ್ಲ. 2ರಿಂದ 3 ಹೆಸರು ಸಂಭಾವ್ಯಕರ ಪಟ್ಟಿಯಲ್ಲಿ ಇರೋದ್ರಿಂದ ಇನ್ನು 2-3 ದಿನಗಳಲ್ಲಿ ಪಟ್ಟಿ ಅಂತಿಮವಾಗಬಹುದು. ಉಪಚುನಾವಣೆ ಅಸೆಂಬ್ಲಿ ರಾಮನಗರ, ಜಮಖಂಡಿ, ಉಪಚುನಾವಣೆ ಲೋಕಸಭೆ Shimoga, Bellary, ಮಂಡ್ಯ. ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ 16, ಚುನಾವಣಾ ದಿನಾಂಕ ನವೆಂಬರ್ 3, ಮತ ಎಣಿಕೆ ನವೆಂಬರ್ 6. ಮಂಡ್ಯದಿಂದ ಜೆಡಿಎಸ್ ಪಕ್ಷದಿಂದ Nikhil Kumaraswamy, ಪ್ರಜ್ವಲ್ ರೇವಣ್ಣ, ಲಕ್ಷ್ಮೀ ಅಶ್ವಿನ್ ಗೌಡ ಭಾಗವಹಿಸಬಹುದು. ಬಿಜೆಪಿಯಿಂದ ಚಂದಗಾಲು ಶಿವಣ್ಣ, ಚೆಲುವರಾಯಸ್ವಾಮಿ, R.Ashok, ಎಸ್ಎಂ ಕೃಷ್ಣ ಪುತ್ರಿ ಶಾಂಭವಿ, ನಂಜುಂಡೇಗೌಡ ಅವರು ಅಭ್ಯರ್ಥಿಯಾಗಬಹುದು. ಇನ್ನು ರಾಮನಗರದಿಂದ Anitha Kumaraswamy ಜೆಡಿಎಸ್ ಪಕ್ಷದಿಂದ ಆದರೆ ಸಿಎಂ ಲಿಂಗಪ್ಪ ಪುತ್ರ ಚಂದ್ರಶೇಖರ್ ಹಾಗೂ ರುದ್ರೇಶ್ ಅವರು ಬಿಜೆಪಿ ಪಕ್ಷದಿಂದ ಕಣಕ್ಕಿಳಿಯಬಹುದು. ಇನ್ನು ಜಮಖಂಡಿಯಲ್ಲಿ ಬಿಜೆಪಿ ಪಕ್ಷದಿಂದ ಶ್ರೀಕಾಂತ್ ಕುಲಕರ್ಣಿ ಹಾಗೂ ಸಂಗಮೇಶ್ ನಿರಾಣಿ, ಕಾಂಗ್ರೆಸ್ ಪಕ್ಷದಿಂದ ಆನಂದ್ ನ್ಯಾಮೇಗೌಡ ಅವರ ಹೆಸರು ಕೇಳಿ ಬರ್ತದೆ. Bellary ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಎಂ ರಾಮಪ್ರಸಾದ್, ಬಿಜೆಪಿಯಿಂದ J Shantha, Sanna Fakirappa, T Suresh Babu, D Raghavendra ಅವರ ಹೆಸರು ಕೇಳಿ ಬಂದಿದೆ. ಇನ್ನು Shimoga ಜಿಲ್ಲೆಯಿಂದ ಬಿಜೆಪಿಯ ಪರವಾಗಿ ಬಿವೈ ರಾಘವೇಂದ್ರ, ಕಾಂಗ್ರೆಸ್ ಕಡೆಯಿಂದ Kimmane Rathnakar ಅಥವಾ ಮಂಜುನಾಥ್ ಭಂಡಾರಿ ಅವರ ಹೆಸರು ಕೇಳಿ ಬರ್ತದೆ.